Hi my dear family, welcome back to my channel Home with Love. ಎಲ್ಲರೂ ಸಂತೋಷವಾಗಿ ಆರೋಗ್ಯವಾಗಿದ್ದೀರಾ ಅಂತ ನಂಬ್ತೀನಿ. ಮನೆಯ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನಾಯಿತು, ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಮಾರ್ನಿಂಗ್ 6:30ಗೆ ನಾವು ಹೊರಟ್ವಿ. ಎಕ್ಸಾಮ್ ಹಾಲಿಡೇ ಇರೋದ್ರಿಂದ ಮಕ್ಕಳಿಗೂ ಕೂಡ ಜೊತೆ ಕರ್ಕೊಂಡು ಹೋಗಿದ್ವಿ. ಇದು ಲಕ್ಕಿ ನಮ್ಮ ಮನೇಲಿ ಇರ್ತಾನೆ, ನಾವು ಎಲ್ಲಿಗೋ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಿ ಅವ್ನು ಬೇಜಾರು ಮಾಡಿಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾನೆ. ನೋಡಿ, ನಾವು ಹೊರಟ ಮೇಲೂ ಗೇಟಿಂದ ಹೊರಗೆ ನಿಂತ್ಕೊಂಡು ನೋಡ್ತಾ ಇದ್ದ. ಮನೆಯಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಿದ್ದಿಲ್ಲ, ಸೊ ಆನ್ the way ಹೋಗ್ತಾನೆ ಮಾಡ್ಕೊಳ್ಳೋಣ ಅಂತೇಳಿ ಹೊರಟಿದ್ದೀವಿ. ಆನ್ the ವೇನಲ್ಲಿ ವಿದ್ಯಾರ್ಥಿ ಭವನ ಸಿಕ್ತು, ಸೊ ಅಲ್ಲೇ ಟಿಫನ್ ಮಾಡೋಣ ಅಂತೇಳಿ ಎಲ್ಲರೂ ಹೊರಟ್ವಿ. ಹೋಟೆಲ್ ಆ್ಯಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು, ಒಂಥರ ಪಾಸಿಟಿವ್ ವೈಬ್ಸ್ ಇತ್ತು. ಇನ್ಸ್ಟಾಗ್ರಾಮಲ್ಲೆಲ್ಲ ಈ ಹೋಟೆಲ್ ಬಗ್ಗೆ ತುಂಬಾ ಹೈಪ್ ಕ್ರಿಯೇಟ್ ಮಾಡಿದರು, ಬಟ್ ಟೇಸ್ಟ್ ವೈಸು ನಾರ್ಮಲ್ ಆಗಿತ್ತು. ಇದು ಹೊಸದಾಗಿ ಸ್ಟಾರ್ಟ್ ಆಗಿರೋ ಹೋಟೆಲ್ ಅಂತ ಅಂದ್ಕೊಳ್ತೀನಿ. ನಾನು ಮುಂಚೆ ನೋಡಿದ್ದಿಲ್ಲ ನಮ್ಮೂರಲ್ಲಿ. ಈಗ ಒಂದು 6 ಮಂತ್ ಆಗಿರ್ಬೋದೇನೋ ಗೊತ್ತಿಲ್ಲ ನನಗೆ ಅಪ್ರಾಕ್ಸಿಮೇಟ್ಲಿ. ಫಸ್ಟ್ ಆದಮೇಲೆ ಕಾಫಿ ಕುಡಿದು ಹೊರಟ್ವಿ. ನನಗೆ ಈ ಹೋಟೆಲಲ್ಲಿ ಇದ್ದ ಕೃಷ್ಣ ಶಿಲೆ ಅಂತೂ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ನಮ್ಮ ಜರ್ನಿ ಹಾಗೆ ಕಂಟಿನ್ಯೂ ಆಯಿತು. ದೇವಸ್ಥಾನಕ್ಕೆ ಮತ್ತು ದೇವರಿಗೆ ಹೂವು ಬೇಕಾಗಿತ್ತು, ಸೊ ಹಾಗೆ ಹೂವು ತೊಗೊಳ್ಳೋಣ ಅಂತ ಹೂವಿನ ಮಾರ್ಕೆಟ್ ಸೈಡ್ ಹೋದ್ವಿ. ಅದು ನಾವು ಹೋಗೋ ದಾರಿನಲ್ಲೇ ಇತ್ತು. ಫ್ಲವರ್ ಮಾರ್ಕೆಟು ಮುಂಚೆ ಬೇರೆ ಜಾಗದಲ್ಲಿತ್ತು, ಈಗ ಇದನ್ನು ಶಿಫ್ಟ್ ಮಾಡಿದ್ದಾರೆ. ನಮ್ಮೂರು ಯಾವುದು ಅಂತ ನಾನು ಶೇರ್ ಮಾಡಿದ್ದಿಲ್ಲ. ನಮ್ಮೂರು ಬಂದುಬಿಟ್ಟು ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ. ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಶಿವಮೊಗ್ಗಕ್ಕೆ ಸೇರಿದವರು, ಇಬ್ಬರದು ಸೇಮ್ ನೇಟಿವ್ ಪ್ಲೇಸ್. ನಮ್ಮೂರು ಅಂದರೆ ನಮಗೇನೋ ಒಂಥರ ಸಂತೋಷ, ಮನಸ್ಸಲ್ಲಿ ಒಂಥರ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ಹಾಗೆ ಮುಂದೆ ಹೋಗ್ತಾ ನಾವು ಗಾಜನೂರು ರೀಚ್ ಆದ್ವಿ. ಗಾಜನೂರಿನಲ್ಲಿ ನಮ್ಮ ಭಾವನ ಹೋಟೆಲ್ ಇದೆ, ಹೋಟೆಲ್ ನ್ಯೂ ಸರೋವರ ಅಂತ ಹೇಳಿ. ಫಿಶ್ ಫ್ರೈ ಎಲ್ಲ ತುಂಬಾ ಟೇಸ್ಟಿಯಾಗಿ ಮತ್ತು ಫ್ರೆಶ್ ಆಗಿರುತ್ತೆ ಇಲ್ಲಿ. ಹೋಟೆಲ್ ಒಳಗಡೆ ಹೋಗಿಲ್ಲ, ಹೊರಗಡೆ ಮಾತ್ರ ವೀಡಿಯೋ ಶೂಟ್ ಮಾಡ್ಕೊಂಡು ಬಂದ್ವಿ. ಇದು ಸಕ್ಕರೆ ಬೈಲಿನ ಆನೆ ಬಿಡಾರ. ಹೋಟೆಲ್ಗೂ ಇಲ್ಲಿಗೂ ಜಸ್ಟ್ 500 ಮೀಟರ್ಸ್ ಡಿಸ್ಟೆನ್ಸ್ ಅಷ್ಟೇ. ಹೇಗೇ ಹೋದರೆ ಇಲ್ಲೆಲ್ಲ ಆನೆಗಳು ತುಂಬ ಬಂದಿರುತ್ತೆ, ನೋಡ್ಕೊಂಬರ್ಬೋದು. ಇದೊಂಥರ ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಮಲೆನಾಡು ಅಂದರೆ ಅದು ಪ್ರಕೃತಿ ಸೌಂದರ್ಯಕ್ಕೆ ಹೆಸರು. ನೋಡಿ, ನಮ್ಮೂರು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಯಾವಾಗಲೂ ಹಚ್ಚ ಹಸಿರಿಂದ ಕೂಡಿರತ್ತೆ. ನಾವು ಹೋಗ್ತಾ ಇರೋದು ಈಗ ಮಡ್ಬೂರಿಗೆ. ಫೈನಲಿ ನಾವು ಮಡ್ಬೂರಿನಲ್ಲಿರೋ ದೇವಸ್ಥಾನಕ್ಕೆ ರೀಚ್ ಆದ್ವಿ. ನಮ್ಮ ಮನೆ ದೇವರು ಮಡ್ಬೂರಿನ ದುರ್ಗಾ ಪರಮೇಶ್ವರಿ. ಪ್ರತಿ ವರ್ಷ ಮಾರ್ಚ್ನಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ, ತುಂಬ ಅದ್ಭುತವಾಗಿ ಮತ್ತು ಅದ್ಧೂರಿಯಾಗಿರುತ್ತೆ. ನಾವು ವರ್ಷ ವರ್ಷ ಜಾತ್ರೆಗೆ ಬರ್ತಾ ಇರ್ತೀವಿ ಇಲ್ಲಿ. ಜಾತ್ರೆಯಲ್ಲೇ ದೇವರಿಗೆ ಕುರಿ ಕಡ್ದು ಹರಕೆ ತೀರಿಸಿ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ. ಪ್ರತಿಯೊಬ್ಬರು ಬರ್ತಾರೆ, ಎಲ್ಲರಿಗೂ ಇಲ್ಲಿ ದೇವಸ್ಥಾನದಿಂದ ಜಾಗ ಕೊಡ್ತಾರೆ ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆ. ನಾವು ದೇವ್ರ ದರ್ಶನ ಎಲ್ಲ ಮುಗಿಸಿ ಕುಂಕುಮ ತೊಗೊಂಡು ಅಲ್ಲಿಂದ ಹೊರಟ್ವಿ. ಇಲ್ಲಿ ತುಂಬ ದೇವಸ್ಥಾನ ಇದೆ. ಇಡೀ ದೇವಸ್ಥಾನ ಸುತ್ತ ಹಾಕೋಷ್ಟ್ರೊಳಗೆ ಹೇಗಿಲ್ಲ ಅಂದರೂ ನಮಗೆ 1 ಗಂಟೆ ಟೈಮ್ ಬೇಕು. ಇಲ್ಲಿ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ವೆಂಕಟೇಶ್ವರನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಹಾಗೂ ಗಣಪತಿ ದೇವಸ್ಥಾನ. ಇಲ್ಲಿರೋ ಪ್ರತಿಯೊಂದು ದೇವಸ್ಥಾನಕ್ಕೂ ಹೋಗಿ ದೇವ್ರ ದರ್ಶನ ಪಡ್ಕೊಂಡು ದೇವ್ರ ಹತ್ರ ಬೇಡ್ಕೊಂಡು ದೇವರೇ ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡು ಅಂತ ಹೇಳಿ ಬೇಡ್ಕೊಂಡು ಅಲ್ಲಿಂದ ಹೊರಟ್ವಿ. ದೇವಸ್ಥಾನ ಪಕ್ಕದಲ್ಲೇ ಬಾಳೆ ತೋಟ ಇತ್ತು, ಚೆನ್ನಾಗಿ ಅನಿಸ್ತಿತ್ತಂತ ಅದನ್ನು ವೀಡಿಯೋ ಶೂಟ್ ಮಾಡ್ಕೊಂಡ್ವಿ.
ಇವತ್ತು ನಾವು ಮನೆದೇವ್ರಿಗೆ ಬಂದಿದ್ದು ದೇವರಿಗೆ ಹರಕೆ ಸಲ್ಲಿಸೋದಕ್ಕೆ. ನಮ್ಮ ಮಾವನಿಗೆ ಅಣ್ಣ ತಮ್ಮ 5 ಜನ. ನಾವು ಏನೇ ಹಬ್ಬ ಮಾಡೋದಿದ್ರು, ದೇವಸ್ಥಾನಕ್ಕೆ ಬರೋದಿದ್ರು 5 ಫ್ಯಾಮಿಲಿ ಒಟ್ಟಿಗೆ ಬರ್ತೀವಿ. ನಮ್ಮ ಮಾವನ ಕೊನೆ ತಮ್ಮನ ಮನೇಲಿ ಇವತ್ತು ದೇವರಿಗೆ ಹರಕೆ ಇತ್ತು. ಹರಕೆ ತೀರ್ಸೋದಕ್ಕೆ ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಟಿಫನ್ ಮಾಡ್ಕೊಂಡು ಬಂದಿದ್ವಿ ಅಂದರು ಕೇಳಿಲ್ಲ ಅವರು. ಇಡ್ಲಿ ಮತ್ತು ದೇವ್ರ ಪ್ರಸಾದಕ್ಕೆ ಪೊಂಗಲ್ ಮಾಡಿದರು, ಅದನ್ನು ನಮಗೂ ಕೊಟ್ಟರು. ತಿಂಡಿ ತಿಂದಾದಮೇಲೆ ಪ್ರತಿಯೊಬ್ಬರು ನೆಕ್ಸ್ಟ್ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಜನ ಒಂದು ಕಡೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಮಕ್ಕಳೆಲ್ಲ ಒಂದು ಕಡೆ ಆಟ ಆಡ್ತಾ ಇದ್ದಾರೆ. ನನ್ನ ಮಗ ಅಂತೂ ತುಂಬಾ ಎಂಜಾಯ್ ಮಾಡ್ದ. ಎಲ್ಲರೂ ಒಟ್ಟಿಗೆ ಸೇರಿ ಈ ಥರ ಹಬ್ಬ ಮಾಡ್ತಾಯಿದ್ರೆ, ಇಲ್ಲ ಹರಕೆ ತೀರಿಸ್ತಾ ಇದ್ದರೆ ಒಂಥರ ಚೆನ್ನಾಗಿರುತ್ತೆ, ಎಲ್ಲರ ಜೊತೆಗೂ ಸಂತೋಷವಾಗಿರೋದು. ಎಲ್ಲರೂ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾವು ಯಾವತ್ತೂ ಭಟ್ರು ಯಾರನ್ನೂ ಕರೆಸಲ್ಲ, ನಾವೇ ಎಲ್ಲ ಸೇರಿ ಅಡುಗೆ ಮಾಡ್ಕೊಳ್ತೀವಿ. ಸಾರಿಗೆ ಮಸಾಲೆ ಎಲ್ಲ ರುಬ್ಕೊಬರ್ಬೇಕಾಗಿತ್ತು. ಸೊ ಅಲ್ಲೇ ದೇವಸ್ಥಾನದಿಂದ ಜಾಗ ಕೊಟ್ಟಿದ್ದರು. ಸೊ ಅಲ್ಲೇ ಹೋಗಿ ರುಬ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಸಣ್ಣ ಚೌಲ್ಟ್ರಿ ಕೂಡ ಇದೆ. ಸೊ ಇಲ್ಲಿ ಮದುವೆ ಎಲ್ಲ ನಡೆಯುತ್ತೆ. ಹಾಗಾಗಿ ಇಲ್ಲಿ ಮದುವೆ ಮಾಡೋರಿಗೆ ಸ್ವಲ್ಪ ಸಾಮಾನೆಲ್ಲ ಇಟ್ಟಿದ್ದಾರೆ ಅಂತ ಅಂದ್ಕೊಳ್ತೀನಿ. ಮಸಾಲೆ ಎಲ್ಲ ರುಬ್ಕೊಳ್ಳೋದಕ್ಕೆ ಮನೆಯಿಂದನೇ 2 ಮಿಕ್ಸಿ ತೊಗೊಬಂದಿದ್ರು. ಸೊ ಅದರಲ್ಲೇ ರುಬ್ಕೊಳ್ತಾ ಇದ್ದೀವಿ. ಇಷ್ಟೊಂದು ಮಸಾಲೆನ ಮಿಕ್ಸಿನಲ್ಲಿ ರುಬ್ಬೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಮಿಕ್ಸಿ ಬೇರೆ ಹೀಟ್ ಆಗ್ತಾಯಿತ್ತು. ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇದೆ, ಇದು ಮದುವೆ ಮನೆಗೆ ಯೂಸ್ ಮಾಡ್ಕೊಳ್ತಾರೆ. 2 ಮಿಕ್ಸಿ ಇರೋದ್ರಿಂದ ಹೆಂಗೋ ಮ್ಯಾನೇಜ್ ಆಯಿತು. ಶುಂಠಿ ಬೆಳ್ಳುಳ್ಳಿ ಎಲ್ಲ ಇನ್ನೂ ಟೊಮೊಟೊ ಹಾಗೂ ಕಾಯಿನೆಲ್ಲ ರುಬ್ಬಬೇಕಾಗಿತ್ತು. ಮಟನ್ ಕುಕ್ ಆಗೋಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಗೂ ಈರುಳ್ಳಿ ಅರಿಶಿನ ಪುಡಿ ರುಬ್ಬಬೇಕಾಗಿತ್ತು. ಸೊ ಫಸ್ಟ್ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರುಬ್ಕೊಳ್ತಾ ಇದ್ದಾರೆ. ತುಂಬ ಹೊತ್ತು ಈ ಥರ ಕಂಫರ್ಟ್ ಇಲ್ಲದೆ ರುಬ್ಬಕ್ಕಾಗ್ತಾ ಇದ್ದಿಲ್ಲ. ಸೊ ಹಾಗಾಗಿ ಅಲ್ಲೇ ಇದ್ದಿದ್ದು ಒಂದು ದೊಡ್ಡ ಪಾತ್ರೆ ಕೊಟ್ವಿ ಕುತ್ಕೊಳ್ಳೋದಕ್ಕೆ. ಕುತ್ಕೊಂಡು ಅದ್ರ ಮೇಲೆ ಅವರು ಸ್ವಲ್ಪ ಈಸಿಯಾಗಿ ರುಬ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಆಯಿತು. ಅದನ್ನು ತೊಗೊಂಡು ಅಡುಗೆ ಮಾಡೋ ಜಾಗಕ್ಕೆ ತೊಗೊಂಡೋಗಿ ಕೊಟ್ಟು ಬಂದ್ವಿ. ನೆಕ್ಸ್ಟ್ ಅವ್ರು ಅಡುಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಫಸ್ಟು ಗೀ ರೈಸ್ ರೆಡಿ ಮಾಡ್ಕೊಳ್ತಿದ್ದಾರೆ ಅಂತ ಅಂದ್ಕೊಳ್ತೀನಿ. ಒಲೆಯಲ್ಲಿ ಗೀ ರೈಸ್ ಮಾಡ್ತಾಯಿದ್ದಾರೆ. ನಾನ್ ವೆಜ್ ತಿಂದೇ ಇರೋರು ಪ್ಲೇನ್ ಗೀ ರೈಸ್ ಆದರೆ ಊಟ ಮಾಡ್ತಾರೆ ಅಂತ ಹೇಳಿ ಪ್ಲೇನ್ ಗೀ ರೈಸ್ ಮಾಡ್ತಾಯಿದ್ದಾರೆ. ನನ್ನ ಮಗ ಅಷ್ಟರೊಳಗೆ ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ನನಗೆ ಹೊಟ್ಟೆ ಹಸಿತಿದೆ, ಏನಾದ್ರು ಕೊಡು ಅಂತ ಹೇಳಿ. ಊಟ ಮಾಡು ಅಂದರೆ ಊಟ ಬೇಡ ಅಂತ ಹೇಳ್ದೆ. ಸೊ ಪಕ್ಕದಲ್ಲೇ ಒಂದು 2-3 ಸಣ್ಣ ಪುಟ್ಟ ಅಂಗಡಿಗಳಿತ್ತು, ಅವನನ್ನು ಕರ್ಕೊಂಡು ಅಲ್ಲಿಗೆ ಹೋದ್ವಿ. ಅಲ್ಲಿ ಸಾಫ್ಟ್ ಡ್ರಿಂಕ್ಸು ಮತ್ತು ಕೂಲ್ ಡ್ರಿಂಕ್ಸ್ ಬಿಟ್ಟು ಬೇರೆ ಏನೂ ಸ್ನ್ಯಾಕ್ಸ್ ಎಲ್ಲ ಇದ್ದಿಲ್ಲ. ಸೊ ಅದರಲ್ಲೇ ಒಂದು ಕೂಲ್ ಡ್ರಿಂಕ್ಸ್ ಕೊಡಿಸಿ ಅವನನ್ನು ನಾನು ಕರ್ಕೊಂಡು ಬಂದೆ. ಚಾಕ್ಲೇಟ್ಸ್ ಕೂಡ ಇತ್ತು, ಅದನ್ನು ತೊಗೊಂಡು ಅಲ್ಲಿಂದ ಹೊರಟ್ವಿ. ಐಸ್ ಕ್ರೀಮ್ ಇದ್ದಿಲ್ಲ ಅಂತ ಹೇಳಿದ್ರು, ಯಾಕಂದರೆ ಅಲ್ಲಿ ಅವಾಗವಾಗ ಕರೆಂಟ್ ಎಲ್ಲ ಹೋಗ್ತಾಯಿತ್ತು. ನಾವು ಹೋಗೋ ಅಷ್ಟರೊಳಗೆ ಗೀ ರೈಸ್ ರೆಡಿ ಮಾಡಿದರು. ಮನೆಯಿಂದನೇ ಗ್ಯಾಸ್ ಸಿಲಿಂಡರು ಮತ್ತು ದೊಡ್ಡ ಒಲೆ ತೊಗೊಬಂದಿದ್ರು. ಸೊ ಅದರಲ್ಲಿ ಒಂದು ಸೈಡು ವೈಟ್ ರೈಸ್ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಇನ್ನೊಂದು ಕಡೆ ಒಲೆಯಲ್ಲಿ ಮಟನ್ ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮಟನ್ ಸಾರಿಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ ಎಣ್ಣೆಯಲ್ಲಿ. ನೆಕ್ಸ್ಟು ಇದಕ್ಕೆ ಕಟ್ ಮಾಡಿಟ್ಟಿರೋ ಮಟನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುಕ್ ಆಗಕ್ಕೆ ಬಿಡ್ತಾ ಇದ್ದಾರೆ. ಈಗ ಅಕ್ಕಿನೂ ಚೆನ್ನಾಗಿ ಕುಕ್ ಆಗ್ತಾ ಇದೆ. ಇನ್ನೊಂದು ಸೈಡು ಬೋಟಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅನ್ನ ತಳ ಹಿಡಿಬಾರ್ದು ಅಂತೇಳಿ ಅವಾಗವಾಗ ಗುರಾಡ್ತಾ ಇದ್ದಾರೆ. ಒಂದೇ ಕುರಿ ಆಗಿರೋದ್ರಿಂದ ಬೋಟಿ ಮಾತ್ರ ಸ್ವಲ್ಪನೇ ಆಗಿತ್ತು. ಮನೆಯಲ್ಲಿ ಮಾಡೋ ಅಡುಗೆ ಬಂದುಬಿಟ್ಟು ಬೇಗನೆ ರೆಡಿಯಾಗುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ.
ಮಟನ್ ಕೂಡ ಈಗ ಚೆನ್ನಾಗಿ ಕುಕ್ ಆಗಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ. ನೆಕ್ಸ್ಟ್ ಇದಕ್ಕೆ ಖಾರ ಹಾಕ್ತಾ ಇದ್ದಾರೆ ಮಟನ್ ಸಾರಿಗೆ. ಅಡುಗೆ ಮಾಡ್ತಿರೋ ಕ್ವಾಂಟಿಟಿ ಬಂದು ತುಂಬಾ ಜಾಸ್ತಿ ಇದೆ, ಹಾಗಾಗಿ ಒಬ್ಬರ ಕೈಯಲ್ಲಿ ಆಗಲ್ಲ ಅಂತೇಳಿ ಇಬ್ಬರಿಬ್ಬರು ತಿರುಗಿಸ್ತಾ ಇದ್ದಾರೆ. ಅಡುಗೆ ಎಲ್ಲ ರೆಡಿ ಆಯಿತು. ಸೊ ಈಗ ಊಟಕ್ಕೆ ಸ್ವಲ್ಪ ಸೌತೆಕಾಯಿ ಮತ್ತು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮಟನ್ ತಿನ್ನೋದಿಲ್ಲ ಅಂತ ಸ್ವಲ್ಪ ಚಿಕನ್ ಕೂಡ ರೆಡಿ ಮಾಡ್ಕೊಂಡಿದ್ರು. ದೇವಸ್ಥಾನದ ಹಿಂದೆ ತುಂಬಾ ಸಪೋಟೊ ಮರಗಳಿದೆ, ಅದರಲ್ಲೆಲ್ಲ ಚಿಕ್ಕ ಚಿಕ್ಕ ಸಪೋಟೊ ಕಾಯಿಗಳು ಬಿಟ್ಟಿತ್ತು. ಅದೇ ನಾವು ಜಾತ್ರೆ ಟೈಮಲ್ಲಿ ಬಂದಿದ್ದರೆ ಕಾಯೆಲ್ಲ ಹಣ್ಣಾಗಿರ್ತಿತ್ತು ಮಾರ್ಚ್ ಎಂಡ್ನಲ್ಲಿ. ಮಟನ್ ಸಾರು ರೆಡಿ ಆದಮೇಲೆ ಮಟನ್ನೇ ಬೇರೆ ಸಾರೇ ಬೇರೆ ಸಪ್ರೇಟ್ ಮಾಡ್ಕೊಳ್ತಾ ಇದ್ದಾರೆ. ಮೇ ಬಿ ಸರ್ವ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಈ ಥರ ಮಾಡ್ತಾ ಇರ್ಬೋದು. ನಮ್ಮ ಕಡೆ ಮಟನ್ ಸಾರು ಅಂದರೆ ಮುದ್ದೆ ಇರಲೇಬೇಕು. ಸೊ ಹಾಗಾಗಿ ಮುದ್ದೆ ಕೂಡ ಮಾಡ್ತಾ ಇದ್ದಾರೆ. ತುಂಬ ಹ್ಯೂಜ್ ಕ್ವಾಂಟಿಟಿನಲ್ಲಿ ಮಾಡ್ತಿರೋದ್ರಿಂದ ಈ ಥರ ಒಂದು ಕವರ್ ಮೇಲೆ ಮುದ್ದೆನ ಚೆನ್ನಾಗಿ ನಾದಿ ಮುದ್ದೆ ಕಟ್ತಾ ಇದ್ದಾರೆ. ಫೈನಲಿ ಊಟ ರೆಡಿ ಆಯಿತು, ಊಟ ಸರ್ವ್ ಮಾಡ್ತಾ ಇದ್ದಾರೆ. ಎಲ್ಲರ ಜೊತೆ ಈ ಥರ ಹೊರಗೆ ಹೋಗಿ ಬಾಳೆ ಎಲೆಯಲ್ಲಿ ಊಟ ಮಾಡೋದು ಯಾರಿಗೆ ತಾನೇ ಇಷ್ಟ ಆಗಲ್ಲ. ಊಟ ಮಾತ್ರ ತುಂಬಾ ರುಚಿಯಾಗಿ ಬಂದಿತ್ತು. ದೇವ್ರ ಪ್ರಸಾದ ಅಲ್ವಾ, ಯಾವಾಗಲೂ ರುಚಿಯಾಗೇ ಇರುತ್ತೆ. ಎಲ್ಲರೂ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರದು ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಾತಾಡಿ ಮತ್ತೊಂದು ಸಲ ದೇವ್ರಿಗೆ ಕೈ ಮುಗಿದು ನಾವು ಅಲ್ಲಿಂದ ಊರ ಕಡೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep supporting me.